ಕಾರ್ಮಿಕ ಸಂಘದ ಹೊಸ ಕಟ್ಟಡವನ್ನು ನವೀಕರಣಗೊಂಡಿದ್ದು, ಇವತ್ತು ಉದ್ಘಾಟನೆ ಇಟ್ಕೊಂಡಿದ್ದಾರೆ. ನಮ್ಮ ಉದ್ಘಾಟನೆಗೆ ನಮ್ಮ ರಾಜ್ಯದ ಅಧ್ಯಕ್ಷರಾದ ಶ್ಯಾಮರೆಡ್ಡಿ ಬಂದಿದ್ದಾರೆ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪನವರು ಕೆಲವು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅವ್ರಿಗೆ ಆರೋಗ್ಯ ಸ್ವಲ್ಪ ಕೈ ಕೊಟ್ಟಿದ್ರಿಂದ ಬರೋಕ್ಕಾಗಲಿಲ್ಲ. ಇವತ್ತು ಏನು ನಮ್ಮ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರು ಎಲ್ಲ ಬಂದಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ನಮ್ಮ ಯಲ್ಲಪ್ಪಣ್ಣ ಮತ್ತು ಶ್ಯಾಮರೆಡ್ಡಿ ಅವರು ಕೈ ಬಲಪಡಿಸಿದ್ದಾರೆ. ಇನ್ನು ಮುಂದೆ ಇನ್ನೂ ಬೆಳೀತಾ ಹಿಂಗೆ ಹೋಗಬೇಕು. ಯಾಕಂದ್ರೆ ಯಲ್ಲಪ್ಪನವರು ಶ್ರಮಜೀವಿಗಳು. ಅವರು ಏನು 20 ವರ್ಷದಿಂದ ಏನು ಅವ್ರದ್ದು ಸಂಘಟನೆ ಮತ್ತು ಅವರ ಏನು ಕಷ್ಟ ಇದೆ, ಕಾರ್ಮಿಕರ ಕಷ್ಟಗಳನ್ನು ಅದಕ್ಕೆ ಅವರು ಸ್ಪಂದಿಸಿ ಏನು ಸರ್ಕಾರದಿಂದ ಬರುವಂಥ ಅನುದಾನಗಳಾಗ್ಬೋದು ಅಥವಾ ಕಟ್ಕರ ಸಲಕರಣೆಗಳಾಗ್ಬೋದು, ಎಲ್ಲ ರೀತಿಯಲ್ಲೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಬೋದು, ಇಲ್ಲ ಯಾರಾದರೂ ಮರಣ ಹೊಂದರೆ ಅವ್ರಿಗೆ ಬರುವಂಥ ಹಣ ಆಗ್ಬೋದು, ಎಲ್ಲ ಒಟ್ಟಿಗೆ ಅವರೇ ಹೋಗಿ ಎಲ್ಲ ಕಚೇರಿಗಳಿಗೆ ಭೇಟಿ ಮಾಡಿ ಅದನ್ನ ಮಂಜೂರು ಮಾಡಿಸಿ ತಂದು ಅವರು ಮನೆಗೆ ಚೆಕ್ ಕೊಡ್ತಾ ಇದ್ದಾರೆ. ಅದಕ್ಕೆ ಬೆನ್ನೆಲುಬು ನಮ್ಮ ಶ್ಯಾಮರೆಡ್ಡಿ ಅವರು ಅದೇ ತರ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದರಿಂದ ಯಲ್ಲಪ್ಪಣ್ಣವರು ಇನ್ನೂ ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಅವ್ರ ಜೊತೆಗೆ ನಾವೆಲ್ಲ ಇದ್ದೀವಿ. ನಾವು ಅವ್ರಿಗೆ ಏನು ಸಹಕಾರ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ಸರ್ಕಾರ ಆಗ್ಬೋದು ಅಥವಾ ನಮ್ಮ ಕಾಂಗ್ರೆಸ್ ಪಾರ್ಟಿ ಅಂಡರ್ ಇರೋದ್ರಿಂದ ಇದು ಅದರಿಂದ ಅವ್ರಿಗೆ ಬೆಂಬಲ ಇದೆ. ಅದರಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಇನ್ನ ಮುಂದಿನ ಮುಂದಿನ ರೀತಿಯಲ್ಲಿ ಇನ್ನ ಹೊಸದಾಗಿ ಕಟ್ಟಡ, ಸ್ವಂತ ಕಟ್ಟಡ ಕಟ್ಟಬೇಕು, ಆ ರೀತಿ ಬೆಳಿಬೇಕು ಅಂತ ಹೇಳಿ ಆಸೆ.
ಒಟ್ಟಾರೆಯಾಗಿ ಜಿಲ್ಲಾ ಕಾರ್ಮಿಕರು ತಮ್ಮ ಒಂದು ಸಂಘಟನೆಯಿಂದ ಅತಿ ಹೆಚ್ಚಿನಾದಂತಹ ಅನುಭವ ಮತ್ತು ಪ್ರಯೋಜನ ಚೆನ್ನಾಗಿ ಪಡ್ಕೊತಾ ಇದ್ದಾರೆ ಸರ್.
ಹೌದು ಸರ್, ಯಲ್ಲಪ್ಪ ಅವರು ಕಟ್ಟಡ ಕಾರ್ಮಿಕರು ಏನಂತ ತೋರಿಸಿದ್ದೆ ಅವರು ಈ ಜಿಲ್ಲೆಗೆ. ಅದಕ್ಕೆ ಮೂಲ ಕಾರಣ ನಮ್ಮ ಶ್ಯಾಮರೆಡ್ಡಿ ಅವರು. ಅವರು ಬೆಂಬಲ ಕೊಟ್ಟು ಅದನ್ನ ಹೆಂಗ್ ಮಾಡಬೇಕು ಅಂತೇಳಿ ಎಲ್ಲ ತಾಲೂಕಲ್ಲಿ ಸಂಘಟನೆ ಮಾಡಿ ಅದನ್ನ ಕಾರ್ಮಿಕರಿಗೆ ಏನೇನು ಬೆನಿಫಿಟ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅದನ್ನ ಬೆಳಕಿಗೆ ತಂದಿದ್ದೆ ಅವರು. ಅವ್ರು ನೋಡಿ ಬೇರೆ ಈ ಬೇರೆ ಬೇರೆ ಗುಂಪುಗಳು ಮಾಡ್ಕೊಂಡಿದ್ದಾರೆ. ಆದ್ರೆ ಮೊದಲಿಗೆ ಪುನಾದಿ ಹಾಕಿದ್ದೆ ನಮ್ಮ ಜಿಲ್ಲೆಯಲ್ಲಿ ಇವರೇ.
ಅದೇ 60 ವರ್ಷ ಆದ್ಮೇಲೆ ತಿಂಗಳಿಗೆ 3,000 ಕೊಡ್ತೀನಿ, ಕೊಡ್ತಾ ಇದ್ದಾರೆ ಅಂತ, ಹೌದು.
ಅದು ಸರ್ಕಾರದಲ್ಲಿ ಪ್ರಸ್ತಾಪ ಮಾಡಿದ್ರೆ ಅಣ್ಣ ಹೋರಾಟ ಮಾಡ್ತಾ ಇದ್ದಾರೆ.
ಇಲ್ಲ, ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ. ಪೆನ್ಷನ್ ಬರುತ್ತೆ, ಪೆನ್ಷನ್ ಬರ್ತಾ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಸ್ಟ್ಯಾಂಡರ್ಡ್ ಇಂದ 10 ಸ್ಟ್ಯಾಂಡರ್ಡ್ ವರೆಗೂ ಬರುತ್ತೆ. ಹೈಯರ್ ಎಜುಕೇಶನ್ ಬರ್ತಾ ಇದೆ. ಅದನ್ನ ಬಿಡದೆ ಅವ್ರನ್ನ ಸರ್ಕಾರದಲ್ಲಿ ಅವರು ಅನುದಾನ ರಿಲೀಸ್ ಮಾಡಿಸಿ ಕೊಡ್ತಾ ಇದ್ದಾರೆ. ಎಲ್ಲಪ್ಪ ಅವರಿಂದ ಇನ್ನು ಮುಂದಕ್ಕೆ ಇನ್ನೇ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಆಶಿಸ್ತೀವಿ.
ತಮ್ಮ ಡೆಸಿಗ್ನೇಷನ್ ಹೇಳಿ ಸರ್, ಯಾವುದು?
ಬಡವರಿಗೆ ಸೈಟ್ ಕೊಡ್ಬೇಕಂತ ಹೇಳಿದ್ದಾರೆ. ಈಗ ನಮ್ಮ ಸಂತೋಷ್ ಲಾಡ್ ಅವರು, ನಮ್ಮ ಏನ್ ಮಿನಿಸ್ಟರ್ ಇದೆ, ಕಾರ್ಮಿಕರ ಮಿನಿಸ್ಟರ್ ಅವರು ನಮ್ಮ ಮಕ್ಕಳಿಗೆ ಸಪ್ರೇಟ್ ಆಗಿ ಶಾಲೆನೇ ಮಾಡಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಮ್ಗೆ ಅನುಕೂಲ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡೋಕ್ಕೆ ಅವರು ರೆಡಿ ಇದ್ದಾರೆ. ಅದು ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ನಮ್ಮ ಜಿಲ್ಲೆಯವರಾಗ್ಬೋದು, ನಮ್ಮ ಸ್ಟೇಟ್ ಅವರು. ಅದು ಇನ್ನೂ ಹೆಚ್ಚಿನ ರೀತಿಯ ಸರ್ಕಾರದ ಅನುದಾನ ತಂದು ಮಾಡಕ್ಕೆ ರೆಡಿ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಜವಾಬ್ದಾರಿ ಏನಿದೆ ಸರ್?
ಸರ್, ಈಗ ನಂದು ಜವಾಬ್ದಾರಿ ನಮ್ಮ ಯಲ್ಲಪ್ಪ ಅವ್ರು ನೋಡ್ತಾರೆ, ಕಷ್ಟ ಅವ್ರು ಕಷ್ಟಪಡ್ತಾರೆ ನೋಡಿ ನಾನು ಅವ್ರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನೋ ಒಂದು ಕಾರ್ಯಕ್ರಮ ಆಗಬಹುದು, ಬೇರೆ ರೀತಿ ನಾವು ಸರ್ಕಾರ ಅವ್ರಿಗಿದೆ. ಯಾಕಂದ್ರೆ ಆರ್ಥಿಕವಾಗಿ ಮಾಡದೇ ಇದ್ರೆ ಏನೂ ಆಗೋದಿಲ್ಲ.
ಅದಕ್ಕೆಲ್ಲ ನಾವು ಸಹಕಾರ ನೀಡ್ತಾ ಇದ್ವಿ, ಇನ್ನು ಮುಂದೆನೂ ನೀಡ್ತೀವಿ. ಯಾಕಂದ್ರೆ ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ, ಬರೋ ಕೆಲಸ ಮಾಡ್ತಾ ಇದ್ದಾರೆ. ನಮಗೂ ಅಷ್ಟೊಂದು ಸ್ಪಂದಿಸೋಕ್ಕಾಗದೇ ಇಲ್ಲ ಅಂದ್ರೂ ಅವ್ರು ನಮ್ಮ ಪರವಾಗಿ ಮಾಡ್ತಾ ಇದ್ದಾರೆ. ನಾವೇ ಅವರೆಲ್ಲಪ್ಪ ಅಂತ ತಿಳ್ಕೊಂಡು ಅವ್ರು ಏನು ಕೇಳಿದ್ರು ಅದಕ್ಕೆ ನಾವು ಅಡ್ಡ ಹೇಳೋದಿಲ್ಲ. ಅವ್ರು ಅದೇ ಇಟ್ಕೊಳ್ತಾ ಇದ್ದಾರೆ. ಯಾರಿಗೂ ಒಂದು ರೂಪಾಯಿ ಮಿಸ್ಯೂಸ್ ಮಾಡಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ತುಂಬ ನಿಯತ್ತಾಗಿ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಬೆಂಬಲ ನಾವು ಕೊಡ್ತಾ ಇದ್ದೀವಿ.
Thank you sir. ಹಂಗೆ.
ಒಂದು 4-5 ದಿವಸದಿಂದ ಹೇಳಿದ್ರು, ಈ ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು ಅಂತ ಹೇಳ್ಬಿಟ್ಟು. ನಾನು ನೋಡಿದೆ, ಪಾಪ ಎಲ್ಲಪ್ಪನವರ ಅನುಪಸ್ಥಿತಿ ಇಲ್ಲಿ ಸ್ವಲ್ಪ ಒಂದು ಲೋಪ ಆಗ್ತಾ ಇದೆ ಅನಿಸ್ತಾ ಇದೆ. ತುಂಬಾ ಒಳ್ಳೆ ಅದ್ಭುತ ಸಂಘಟನೆಕಾರರು ಎಲ್ಲಪ್ಪನವರು. ಆಮೇಲೆ ಅವರಿಗೆ ರಾಜ್ಯದಲ್ಲೂ ಅಷ್ಟೇನೆ ನಮ್ಮ ಲಕ್ಷ್ಮೀ ವೆಂಕಟೇಶ್ ಅವರು ಮತ್ತೆ ನಮ್ಮ ಮಲ್ಲಿ ಅವರು ಎಲ್ಲರೂ ತುಂಬಾ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಅವರು ಸಂಘಟನೆಯಲ್ಲಿ ತುಂಬಾ ಮುಂದಾಗಿರ್ತಾರೆ. ಹಾಗೇನೆ ಕಟ್ಟಡ ಕಾರ್ಮಿಕರು ಅಂತಂದ್ರೆ ಒಂದು ಶ್ರಮಿಕ ವರ್ಗ ಇದು, ಅದು ಕೆಲಸ ಮಾಡ್ತಿರುವಂತದ್ದು ನಮ್ಗೆಲ್ಲ ಭಾರಿ ಖುಷಿ ತರುವಂತ ವಿಚಾರ. ತಾವೆಲ್ಲರೂ ತಮಗೆ ಇನ್ನೂ ಏನೇ ತಮ್ಮ ಕಷ್ಟ ಸುಖಗಳನ್ನ ಇಲಾಖೆಯ ಮಂತ್ರಿಗಳೇನಿರ್ತಾರೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಇದೆ. ಹಾಗೇನೆ ನಮ್ಮ KH Muniyappa ಸಾಹೇಬರು ಇಲ್ಲಿ ನಮ್ಮ ಕೋಲಾರ ಜಿಲ್ಲೆ ಬಗ್ಗೆ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ದಾರೆ. ಹಾಗೇನೆ ಇಲ್ಲಿನ ಶಾಸಕರು ಸಹ ಅಷ್ಟೇ, ಎಲ್ಲರೂ ಸಹ ನಮ್ಮ ಬಗ್ಗೆ ಎಲ್ಲ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ದಾರೆ. ತಮಗೆ ಏನೇ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸಬೇಕಾಗ್ತದೆ. ಏನೇ ಇರಲಿ ತಾವು ಇಲಾಖೆಯ ವತಿಯಿಂದ, ನಮ್ಮ ಮಂತ್ರಾಲಯ ಇದೆಯಲ್ಲ ಕಾರ್ಮಿಕ ಇಲಾಖೆಯಿಂದ ನಮ್ಗೆ ಏನೇ ಕೆಲಸಗಳು ಆಗಬೇಕಾಗಿದ್ದಲ್ಲಿ ನಾನು ತಮ್ಮ ಜೊತೆ ಸ್ಪಂದಿಸ್ತೀನಿ. ತಮ್ಮ ಜೊತೆ ಏನಾದ್ರೂ ಸಮಸ್ಯೆಗಳಿದ್ರೆ ದಯವಿಟ್ಟು ನನ್ನ ಜೊತೆ ಹಂಚ್ಕೊಳ್ಳಿ, ಆಯ್ತಾ? ತಮ್ಮ ತಮ್ಮ ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸ್ತೀನಿ ಅನ್ನೋ ಮಾತು ಹೇಳ್ತಾ, ಈ ಅವಕಾಶ ಕೊಟ್ಟಂತ ಎಲ್ರಿಗೂ ಅನಿಸ್ತಾ ನಾನು ಮಾತು ಮುಗಿಸ್ತೇನೆ.